ಎಲ್ಲರಿಗೂ ನಮಸ್ಕಾರಗಳು. 6th standard ಪಾಠ 2, ಈ ಮಣ್ಣು ನಮ್ಮದು. ಈ ಪದ್ಯ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ನೀರು ಹರಿಯುವಾಗ ಕಲಕಲ ಎಂಬ ಧ್ವನಿ ಉಂಟಾಗುತ್ತದೆ. ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಈ ನಾಡಿನ ಹೃದಯವು ದೈವ ಸನ್ನಿಧಾನವಾಗಿದೆ. ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಶಿಲೆಗಳು ಕಲೆಯ ಆಗರಗಳಾಗಿವೆ. ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಹಿಂದೂ, ಬುದ್ಧ, ಜೈನ, ಕ್ರೈಸ್ತ, ಮುಸಲ್ಮಾನ್ ಧರ್ಮಗಳು ಭಾರತದಲ್ಲಿವೆ. ತಂಗಾಳಿಗೆ ಯಾವುದು ತಲೆ ತೂಗುತ್ತದೆ? ತಂಗಾಳಿಗೆ ಪೈರು ತಲೆದೂಗುತ್ತದೆ. ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಅಪಟ್ಟಿಯ ಪದಗಳನ್ನು ಪಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. ಈ ನಾಡಿನ ಹೃದಯ, ಬೇಲೂರು ಹಳೆಬೀಡು, ಈ ದೇಶದ ಜನರೆಲ್ಲರೂ, ಹಿಮಾಲಯ, ಗಂಗೆ ತುಂಗೆ. ಇವುಗಳನ್ನು ನಾವು ಕರೆಕ್ಟಾಗಿ ಮ್ಯಾಚ್ ಮಾಡಿ ಬರಬೇಕು. ಈ ನಾಡಿನ ಹೃದಯ ದೈವ ಸನ್ನಿಧಾನ, ಸನ್ನಿಧಾನ ಆಗಬೇಕಿದು, ಸನ್ನಿಧಾನ, ದೈವ ಸನ್ನಿಧಾನ. ಬೇಲೂರು ಹಳೆಬೀಡು ಕಲೆಯ ಆಗರ. ಈ ದೇಶದ ಜನರೆಲ್ಲರೂ ಸೋದರ ಸಮಾನರು, ಸೋದರ ಸಮಾನರು. ನೆಕ್ಸ್ಟ್ ಹಿಮಾಲಯ ತಂದೆ ಸಮಾನ, ಗಂಗೆ ತುಂಗೆ ತಾಯಿ ಸಮಾನ. ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ನೀರು ಹರಿಯುವ ಧ್ವನಿ ಕಲಕಲ, ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಅಜಂತ ಎಲ್ಲೋರು ಹಳೆಬೀಡು ಬೇಲೂರು ಯಾವುದರ ಆಗರವಾಗಿದೆ? ಕಲೆಗಳ ಆಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳು ಅರ್ಥವು ಈ ರೀತಿಯಾಗಿದೆ. ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಬಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿದೆ. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಇನ್ನು ಭಾಷಾಭ್ಯಾಸ. ಭಾರತ ನಮ್ಮ ದೇಶ, ಭಾರತ ಸನ್ನಿಧಾನ, ನಮ್ಮ ದೇಶವು ನಮಗೆ ದೈವ ಸನ್ನಿಧಾನ. ಆಗರ ಭಾರತ ಶಿಲೆಕಲೆಗಳ ಆಗರವಾಗಿದೆ. ಹಾಗೂ ಹಿರಿಯರು ಗುರುಗಳ ಮಾರ್ಗ ಸೂಚನೆಗಳಿಗೆ ಎಲ್ಲರೂ ತಲೆದೂಗಬೇಕು. ನಿರ್ಮಾಣ, ನಾವು ಹೊಸ ಭಾರತ ನಿರ್ಮಾಣ ಮಾಡುತ್ತೇವೆ. ಈ ಮಣ್ಣು ನಮ್ಮದು. ಆಗರ, ಸಾಗರ, ಹಾಡು, ನೋಡು, ಹಾಡು, ಜಾಡು, ಸಮಾನ, ಸನ್ನಿಧಾನ. ಈ ವಾಕ್ಯಗಳನ್ನು ಗಮನಿಸಿ ಓದಿರಿ ಮತ್ತು ಬರೆಯಿರಿ. ಸರಸರ, ಹಾವು ಹೋಗುವಾಗ ಉಂಟಾಗುವ ಒಂದು ಸಪ್ಪಳ ಸರಸರ. ಪಟಪಟ, ಗಾಳಿಪಟ ಹಾರುವಾಗ ಉಂಟಾಗುವ ಸಪ್ಪಳ. ಲಟಲಟ, ಕೈಯಿಂದ ಬೊಟ್ಟುಗಳನ್ನು ಮಡಚಿದಾಗ ಉಂಟಾಗುವ ಸಪ್ಪಳ. ಮ್ಯಾವ್ ಮ್ಯಾವ್, ಬೆಕ್ಕು ಮಾಡುವ ಶಬ್ದ.
ಹಾಗೂ ಪರಪರ ಬಟ್ಟೆ ಹರಿಯುವಾಗ ಉಂಟಾಗುವ ಸಪ್ಪಳ. ನಿಮಗೂ ಕೂಡ ಈ ಪಾಠದ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.